ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಅಕ್ಕಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ಅಯ್ಯ ಪಾತಾಳವಿತ್ತಿತ್ತ ಶ್ರೀಪಾದವತ್ತತ್ತ, ಅಯ್ಯ ಪಾತಾಳವಿತ್ತಿತ್ತ ಶ್ರೀಪಾದವತ್ತತ್ತ, ದಶ ದಿಕ್ಕು ಇತ್ತಿತ್ತ ದಶ ಭುಜಂಗಳತ್ತತ್ತ, ದಶ ದಿಕ್ಕು ಇತ್ತಿತ್ತ ದಶ ಭುಜಂಗಳತ್ತತ್ತ, ಬ್ರಹ್ಮಾಂಡವಿತ್ತಿತ್ತ ಮಣಿಮುಕುಟವತ್ತತ್ತ, ಬ್ರಹ್ಮಾಂಡವಿತ್ತಿತ್ತ ಮಣಿಮುಕುಟವತ್ತತ್ತ, ಚನ್ನಮಲ್ಲಿಕಾರ್ಜುನಯ್ಯ ಕಾರ್ಜುನ ದೇವಯ್ಯ, ಚನ್ನಮಲ್ಲಿಕಾರ್ಜುನ ದೇವಯ್ಯ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಲ್ಲ ಲಿಂಗವೇ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಲ್ಲ ಲಿಂಗವೇ. ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಗುರು ಬಸವಣ್ಣನವರು ಕೊಟ್ಟಂಥ ಇಷ್ಟಲಿಂಗವನ್ನು ಅದು ಯಾವ ರೀತಿ ಸೃಷ್ಟಿಕರ್ತ ಪರಮಾತ್ಮ ಇದ್ದಾನೆ, ಹೇಗೆ ಓತಪ್ರೋತವಾಗಿ ತುಂಬಿಕೊಂಡಂಥ ಪರಮಾತ್ಮನನ್ನು ಚುಳುಕಾಗಿ ಆ ಗುರು ಬಸವಣ್ಣನವರು ನಮಗೆ ಇಷ್ಟಲಿಂಗ ರೂಪದಲ್ಲಿ ಕೊಟ್ಟರು. ಅದನ್ನೇ ಗುರು ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳಿ ಗುರು ಬಸವಣ್ಣನವರು ಹೇಳುವ ಹಾಗೆ ಈ ಸೃಷ್ಟಿಯಲ್ಲಿ ಓತಪ್ರೋತವಾಗಿ ತುಂಬಿಕೊಂಡಂಥ ಸೃಷ್ಟಿಕರ್ತ ಪರಮಾತ್ಮ ಚುಳುಕಾಗಿ ಇಷ್ಟಲಿಂಗ ರೂಪದಲ್ಲಿ ನಮ್ಮ ಕರಸ್ಥಳಕ್ಕೆ ಬಂದಿದ್ದಾನೆ ಅನ್ನೋದನ್ನು ಆ ತಾಯಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಅಯ್ಯ ಪಾತಾಳವಿತ್ತಿತ್ತ ಶ್ರೀಪಾದವತ್ತತ್ತ. ಅಂದರೆ ಈಗ ನಾವೇನು ಪಾತಾಳ ಅಂತ ಹೇಳ್ತೇವಲ್ಲ, ಪಾತಾಳ ಲೋಕ, ಆ ಪಾತಾಳ ಈ ಕಡೆ ಆಯಿತು, ಆದರೆ ನಿನ್ನ ಶ್ರೀಪಾದಗಳು ಆ ಪಾತಾಳದಿಂದ ಆಚೆ ಇದ್ದಾವೆ ಅನ್ನೋದನ್ನು ಹೇಳ್ತಾರೆ. ಮತ್ತೇನು ಹೇಳ್ತಾರೆ, ದಶ ದಿಕ್ಕು ಇತ್ತಿತ್ತ ದಶ ಭುಜಂಗಳತ್ತತ್ತ. ಅಂದರೆ ಇವೇನು ನಾವು 10 ದಿಕ್ಕುಗಳು ಅಂತ ಹೇಳಿದ್ರೆ, ಈ 10 ದಿಕ್ಕುಗಳು ಅವು ಇತ್ತಾಗೇ ಇದ್ದಾವೆ, ಆದರೆ ನಿನ್ನ ಭುಜಗಳು ಮಾತ್ರ ಆ ದಶ ದಿಕ್ಕುಗಳನ್ನು ಮೀರಿ ಇದ್ದಾವೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ, ಬ್ರಹ್ಮಾಂಡ ವಿತ್ತಿತ್ತ ಮಣಿಮುಕುಟ ಒತ್ತತ್ತ. ನಾವೇನು ಈ ಬ್ರಹ್ಮಾಂಡ ಅಂತ ಏನೇ ಇದು ಕರಿತಾ ಇದ್ದೇವಲ್ಲ ಎಲ್ಲ ಪ್ರಪಂಚವನ್ನು, ಇವೆಲ್ಲ ಬ್ರಹ್ಮಾಂಡವು ಈ ಕಡೆ ಇದ್ದರೆ ಆ ಸೃಷ್ಟಿಕರ್ತ ಪರಮಾತ್ಮನ ಮುಕುಟ ಅಂದರೆ ಅದು ತಲೆ ಮುಖ ಏನಿದೆಯಲ್ಲ ಆ ಬ್ರಹ್ಮಾಂಡದಿಂದ ಆ ಕಡೆ ಇದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದೇ ಮುಂದೆ ಏನು ಹೇಳ್ತಾರೆ, ಚನ್ನಮಲ್ಲಿಕಾರ್ಜುನ ದೇವಯ್ಯ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಲ್ಲ ಲಿಂಗವೇ. ಅಂದರೆ ಇಲ್ಲಿ ಪಾತಾಳದಿಂದ ಅತ್ತ ಇರುವಂಥ ಶ್ರೀಪಾದ ಇರುವಂಥ ಸೃಷ್ಟಿಕರ್ತ ಪರಮಾತ್ಮ, ದಶದಿಕ್ಕುಗಳ ಅತ್ತ ಇರುವ ದಶಭುಜಗಳಿರುವಂಥ ಆ ಪರಮಾತ್ಮ, ಬ್ರಹ್ಮಾಂಡದಿಂದ ಅತ್ತ ಮುಕುಟ ಇರುವಂಥ ಆ ಪರಮಾತ್ಮ ಇಲ್ಲಿ ಏನಾಗಿದ್ದಾನೆ ಅಂದರೆ ಚುಳುಕಾಗಿ ಬಂದಿದ್ದಾನೆ. ಹೇಗೆ ಒಂದು ಕರಿ ಕನ್ನಡಿಯಲ್ಲಿ ಹೇಗೆ ಅಡಗಿರ್ತತಲ್ಲ, ಅದು ಹೇಗೆ ಅಲ್ಲಿ ಚುಳುಕಾಗಿ ಆ ಕನ್ನಡಿಯೊಳಗೆ ಅಂಥ ದೊಡ್ಡ ಆನೆ ಅಲ್ಲಿ ನಮಗೆ ಗೋಚರವಾಗ್ತತಿ, ಕಾಣಿಸ್ತಾ ಇದೆ. ಅದೇ ರೀತಿ ಆ ಸೃಷ್ಟಿಕರ್ತ ಪರಮಾತ್ಮನ ಆ ಪ್ರತಿರೂಪವೇ ಇಷ್ಟಲಿಂಗ, ಆತ ಚುಳುಕಾಗಿ ಬಂದಿದ್ದಾನೆ ಅಂತ ಹೇಳಿ ಅಕ್ಕಮಹಾದೇವಿ ತಾಯಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅನ್ಯ ದೇವ ದೇವತೆಗಳನ್ನು ಪೂಜೆ ಮಾಡಿಕೊಳ್ಳದೆ ಅಲ್ಲಿ ಒಂದೊಂದು ದೇವರನ್ನು ಪೂಜೆ ಮಾಡಿದಾಗ, ಒಂದೊಂದು ದೈವವನ್ನು ಪೂಜೆ ಮಾಡಿದಾಗ ಒಂದೊಂದು ಕಾರ್ಯ ಆಗ್ತತೆ ಹೊರತು, ಆದರೆ ಎಲ್ಲ ಪೂಜೆ ಮಾಡಬೇಕಾಗಿತ್ತು, ಎಲ್ಲದನ್ನೂ ಪೂಜೆಗೊಳಿಸಬೇಕಾಗಿತ್ತು ನಾವು ಅಂದರೆ ಕೇವಲ ಒಂದು ಇಷ್ಟಲಿಂಗವನ್ನು ಮಾತ್ರ ಪೂಜೆ ಮಾಡಿದರೆ ಎಲ್ಲದನ್ನೂ ಪೂಜೆ ಮಾಡಿದಂತೆ. ಅಂದರೆ ಇಲ್ಲಿ ಗಾಳಿ ಒಬ್ಬ ದೇವ, ಬೆಂಕಿಗೊಬ್ಬ ದೇವ, ನೀರಿಗೊಬ್ಬ ದೇವ, ಆಕಾಶಕ್ಕೊಬ್ಬ ದೇವ ಅಂತ ಏನು ಅಲ್ಲಿ ದೇವಾನುದೇವತೆಗಳ ಒಂದು ಇದನ್ನು ಹೇಳ್ತದಾರಲ್ಲ, ಆದರೆ ಇಷ್ಟಲಿಂಗವನ್ನು ಮಾತ್ರ ಪೂಜಿಸಿದಾಗ ಎಲ್ಲ ದೇವಾನುದೇವತೆಗಳ ಪೂಜೆ ಅಲ್ಲಿ ಆಗ್ತತಿ. ಅದಕ್ಕೆ ಆ ದೇವಾನುದೇವತೆಗಳಿಗೆ ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತ ಪರಮಾತ್ಮ ಏನಿದ್ದಾನಲ್ಲ, ಆತ ಒಬ್ಬನೇ ಇದ್ದಾನೆ. ಆತ ಒಬ್ಬನೇ ಇರುವುದರಿಂದ ಆತನೇ ಒಂದು ಚುಳುಕಾದ ಒಂದು ಲಿಂಗವನ್ನು, ಇಷ್ಟಲಿಂಗವನ್ನು ಗುರು ಬಸವಣ್ಣನವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಸಹಿತ ಯಾವ್ಯಾವುದನ್ನು ಪೂಜೆ ಮಾಡಿಕೊಳ್ಳದೆ, ಯಾವ್ಯಾವುದೋ ಪೂಜೆಯಲ್ಲಿ ತೊಡಗಿಕೊಳ್ಳದೆ ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು. ಇಷ್ಟಲಿಂಗ ಪೂಜೆಯಲ್ಲಿ ನಾವು ತೊಡಗಬೇಕು, ಇಷ್ಟಲಿಂಗದಲ್ಲಿ ನಮ್ಮ ನಂಬಿಕೆಯನ್ನು ಇಡಬೇಕು ಅಂತ ಹೇಳಿ ನಮಗೆ ಆ ಭಾವನೆ, ಆ ಜ್ಞಾನ ನಮಗೆ ಬರಬೇಕಾಗಿತ್ತಂದ್ರೆ ನಾವು ಮತ್ತೇನು ಮಾಡಬೇಕು? ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿದಾಗ ಬೇರೆ ದೈವಗಳಿಗೆ ಎರಗದೆ ಆ ಇಷ್ಟಲಿಂಗಕ್ಕೆ ಮಾತ್ರ ಎರಗುವಂಥ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.